ಬಸ್ಗಳ ಕೊರತೆಯಿಂದ ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಬಸ್ ನಿಲ್ದಾಣದಲ್ಲಿ ಬಸ್ಗಳನ್ನು ತಡೆದು ದಿಢೀರ್ ಪ್ರತಿಭಟನೆ ನಡೆಸಿದರು ಪ್ರತಿನಿತ್ಯ ಹಾಸನ ಮತ್ತು ಚಿಕ್ಕಮಗಳೂರಿಗೆ ಪ್ರಯಾಣಿಸುವ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಏಳರಿಂದ ಎಂಟರ ನಡುವೆ ಬಸ್ಗಳ ತೊಂದರೆ ಉಂಟಾಗುತ್ತಿರುವುದರಿಂದ ಆಕ್ರೋಶ ವ್ಯಕ್ತಪಡಿಸಿದರು ವಿಷಯ ತಿಳಿದ ಶಾಸಕರಾದ ಎಚ್ ಕೆ ಸುರೇಶ್ ಅವರು ದೂರವಾಣಿ ಮೂಲಕ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು ತಕ್ಷಣ ಎರಡು ಬಸ್ಗಳನ್ನು ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ವ್ಯವಸ್ಥೆ ಮಾಡಿಸಿದರು ಇದೇ ವೇಳೆ ವಿದ್ಯಾರ್ಥಿಗಳಾದ ಹೇಮಂತ್ ವೇದಮೂರ್ತಿ ವಿಕಾಸ್ ಆಕಾಶ್ ಸೃಷ್ಟಿ ಯಶವಂತ್ ಶರತ್ ರಾಘು ಆರೀಫ್ ಡಾಕ್ಟರ್ ರಾಜ್ ಸಂಘದ ತೀರ್ಥಂಕರ್ ಸಾಮಾಜಿಕ ಹೋರಾಟಗಾರ ವೆಂಕಟೇಶ್ ಹಾಜರಿದ್ದರು ಲೆಟರ್ ಕೊಟ್ಟಿದ್ವಿ ಒಂದೇ ದಿನ ಬಿಟ್ಟಿದ್ವಿ ಎಲ್ಲರ ಕೈಲೂ ಲೆಟರ್ ಹತ್ರ ಡಿಪೋ ಮ್ಯಾನೇಜರ್ಪೋ ಮ್ಯಾನೇಜರ್ ಅವಾಗಲೇ ರೆಸ್ಪಾನ್ಸ್ ಮಾಡಿದ್ರು ಬಟ್ ಒಂದೇ ದಿನ ಬಸ್ ಬಿಟ್ಟಿದ್ವು ಅದು ಏಳು ಹತ್ತಕ್ಕೆ ಬಿಡ್ತೀವಿ ಇಲ್ಲ ಏಳು ಹದಿನೈದಕ್ಕೆ ಬಿಡ್ತೀವಿ ಅಂದ್ರು ಈಗ ನೋಡಿದ್ರೆ ಏಳು ಏಳು ಐವತ್ತು ಏಳು ನಲ್ವತ್ತೈದು ಈ ತರ ಹೋಗ್ತಾ ಅಲ್ಲ ಆರು ಐವತ್ತೈದಕ್ಕೆ ಬಸ್ಸು ಟಿ

ಚೆನ್ನಾಗಿರಲ್ಲ ಅಷ್ಟು ಶಿವಮೊಗ್ಗ ರೋಟ್ಗೆ ಕಡೂರು ರೂಟ್ಗೆ ಬಿಡ್ತಾರೆ ಚಿಕ್ಕಮಗಳೂರು ಡಿಸ್ಟಿಕ್ ಒಂದು ಬಸ್ ಸರಿಯಾಗಿಲ್ಲ ಕೇಳ್ತಿಲ್ಲ ಗೆ ಬಸ್ ಒಂದು ಒಂದು ಕಾಲು ಗಂಟೆ ಆದ್ರೂ ಒಂದು ಬಸ್ ಕೊಡಲ್ಲ ಅಂದ್ರೆ ಇನ್ನೇನು ಮ್ಯಾನೇಜ್ ಮಾಡ್ತಿದೆ ಏಳು ಕಾಲಿಗೆ ದಿನ ಶಿವಮೊಗ್ಗ ಬಸ್ ಏಳು ಕಾಲಿಗೆ ಹೋಗುತ್ತೆ ಒಂದಿನ ದಿನ ಏಳುವರೆ ಏಳು ದಿನ ಏಳು ಮುಕ್ಕಾಲು ಸಮಸ್ಯೆ ಏನು ಅಂತ ಹೇಳಿದ್ರೆ ಯಾವ್ದೋ ಒಂದು ಹಳ್ಳಿ ರೋಟಿಗೆ ಇರೋದಲ್ಲ ಎ ಟಿ ಕಾಲೇಜಿಗೆ ಹೆಚ್ಚು ಕಡಿಮೆ ಇಲ್ಲಿಂದ ಅರವತ್ತರಿಂದ ಎಪ್ಪತ್ತು ಸ್ಟೂಡೆಂಟ್ ಹೋಗ್ತಾರೆ ಅವರಿಗೆ ಅಲ್ಲೂ ಯಾವ್ದಾದ್ರು ಒಂದು ಬಸ್ ಮಿಸ್ ಆದ್ರೆ ಆ ಕಡೆ ಮತ್ತೆ ಹೋಗೋಕೆ ಸಮಸ್ಯೆ ಈ ವಿದ್ಯಾರ್ಥಿಗಳು ಇದು ಹೆಚ್ಚು ಕಡಿಮೆ ಮೂರನೇ ಸಲ ನಾವು ಬಸ್ ನಿಲ್ಲಿಸ್ತಾ ಇರೋದು ರೀತಿ ಸಮಸ್ಯೆ ಬಗೆಯರ್ದಿಲ್ಲ ನಾವೇನ್ ಕೇಳ್ತಿದೀವಿ ಅಂದ್ರೆ ಪ್ರತಿ ಚಿಕ್ಕಮಂಗ್ಳೂರಿಗೆ ಬೇಲೂರಲ್ಲಿ ಡಿಪೋ ಇರೋದ್ರಿಂದ ಬೇಲೂರಲ್ಲಿ ಡಿಪೋ ಇರಲಿಲ್ಲ ಚಿಕ್ಕಮಗಳೂರಿಂದ ಬರಬೇಕು ಆತನಿಂದ ಬರಬೇಕು ಅಂದ್ರೆ ಇಶು ಇರಲಿಲ್ಲ ಬೇಲೂರಲ್ಲಿ ಡಿಪೋ ಇರೋದ್ರಿಂದ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದ್ ಚಿಕ್ಕಮಗಳೂರಿಗೆ ಬಸ್ ಬೇಕು ಪ್ರತಿ ದಿನಾನು ಒಂದಿನದಲ್ಲ ದಿನದಲ್ಲ ಈಗ ಕೇಳಿದ್ರೆ ಏಳು ಗಂಟೆಗೆ ಬಸ್ ಹೋಯ್ತು ಏಳು ಮುಕ್ಕಾಲಿಗೆ ಮಾಡಿದೀವಿ ಅಂತಾರೆ ಏಳು ಮುಕ್ಕಾಲ ಆಯ್ತು ಬಸ್ ನಂತ ಇಲ್ಲ ಈಗ ಎಂಟು ಗಂಟೆ ಒಂದು ಚಿಕ್ಕಮಗಳೂರಿಂದ ಬರುತ್ತೆ ಅದು ಒಂಬತ್ತು ಕಾಲಿಗೆ ಚಿಕ್ಕಮಗಳೂರಿಗೆ ಹೋಗೋದು ಆಸೆ ನಿಮ್ಗೆ ಡಿಪೋದಿಂದ ಬರೋದು ಆ ಬಸ್ಗಳಿಗೋಸ್ಕರ ನಾವು ಕಾಯೋಕಾಗಲ್ಲ ಪ್ರತಿ ಏಳು ಗಂಟೆ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದು ಬಸ್ ಕೊಟ್ಟರೆ ಮಾತ್ರ ಇವತ್ತು ಗಾಡಿ ಬಿಡ್ತೀವಿ ಡಿಪೋ ಮ್ಯಾನೇಜರ್ ಇಲ್ಲಿಗೆ ಬರಬೇಕು ಬಂದು ನಮಗೆ ರೈಟಿಂಗ್ ಕೊಡಬೇಕು ಪ್ರತಿ ದಿನಾನು ಏಳು ಕಾಲಿಗೆ ಒಂದೊಂದು ಏಳು ಏಳು ಗಂಟೆಯಿಂದ ಎಂಟು ಗಂಟೆ ತನಕ ಎಂಟು ಗಂಟೆ ಮೇಲೆ ತುಂಬಾ ಬಸ್ ಇದ್ದಾವೆ ಚಿಕ್ಕಮಗಳೂರಿಂದ ಚಿಕ್ಕಮಗಳೂರು ಡಿಪೋ ಬೆಂಗಳೂರಿಂದ ಬರೋವು ಈ ಒಂದ್ ಗಂಟೆ ಮಧ್ಯ ಏಳು ಗಂಟೆಯಿಂದ ಎಂಟು ಗಂಟೆ ಏನಿದೆ ಪ್ರತಿ ಹದಿನೈದು ನಿಮಿಷಕ್ಕೊಂದು ಬಸ್ ಬರುತ್ತೆ ಅಂತ ಹೇಳಿದ್ರೆ ಮಾತ್ರ ಬಸ್ ಬಿಡೋದು ಇಲ್ಲ ಕದ್ದಲ್ಲ